ತುಂಬ ಹೆಮ್ಮೆ ಇದೆ. ನಮ್ಮ ಮಹಿಳಾ ಕಾನ್ಸ್ಟೇಬಲ್ಸು, ನಮ್ಮ ಮಹಿಳಾ ಸ್ಟಾಫ್, ನಮ್ಮ PSIಗಳು ಲಾ ಆ್ಯಂಡ್ ಆರ್ಡರ್ ಸಿಚುವೇಷನಲ್ಲಿ ಅಥವಾ ಕ್ರೈಮ್ ಡಿಟೆಕ್ಷನಲ್ಲಿ ತುಂಬ ಅತ್ಯುತ್ತಮವಾಗಿ ಕೆಲಸ ಮಾಡಿ ಇವತ್ತು ರಾಷ್ಟ್ರ ಮಟ್ಟದಲ್ಲಿ ಹೆಸರಾಗಿದ್ದಾರೆ. ಅದರಲ್ಲಿ ಯಾರ್ಯಾರು ಉತ್ತಮವಾದಂಥ ಕೆಲಸ ಮಾಡಿದ್ದಾರೆ ಅನ್ನೋದನ್ನು DG ಕಂಟ್ರೋಲಿಂದ ಸಹ ರೆಕಗ್ನೈಸ್ ಮಾಡಿದ್ದಾರೆ. ಅಂಥವ್ರಿಗೆ ಈ ಪೆರೇಡಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳಿಂದ ಅವರಿಗೆ ಬಹುಮಾನ ಕೊಡಿಸಿ ನಿಮ್ಮನ್ನೆಲ್ಲ ಹುರಿದುಂಬಿಸ್ಬೇಕಂತ ನಾನು ಸಾಹೇಬ್ನಲ್ಲಿ ಕರೆದಿದ್ದೀನಿ. This a special occasion for us for Friday parade. So ಇಂಥವರು ನಮಗೆ ಆದರ್ಶ ಆಗಬೇಕು. ಈ ನೀವು ಮಾಡೋಂಥ ಕೆಲಸ ನೋಡಿದ್ರೆ ಆ್ಯಸ್ ಎ SP ಆಗಿ ನನಗೂ ತುಂಬ ಇನ್ಸ್ಪಿರೇಷನ್ ಆಗುತ್ತೆ. ಅಯ್ಯೋ, ಇಷ್ಟು ಚೆನ್ನಾಗಿ ಮಾಡಿದ್ರು ಅಂಥೇಳಿ ನಮ್ಮ ಮನಸ್ಸಲ್ಲಿ ತುಂಬ ಖುಷಿ ಆಗುತ್ತೆ. ಸೀನಿಯರ್ ಆಫೀಸರ್ಸ್ಗೆ ರಿಪೋರ್ಟ್ ಮಾಡುವಾಗಲೂ ಸಹ they will feel very very happy, ಈ ಥರ ಅಚೀವ್ಮೆಂಟ್ ಆಗಿದೆ ಅಂಥೇಳಿ. So I want models, I want role models in the district that we will inspire others policemen. ಹೊಸದಾಗಿ ಇಲಾಖೆಗೆ ಸೇರುವಂಥವ್ರು ನಾವು ನಮ್ಮ ಅಚೀವ್ಮೆಂಟ್ ನೋಡಿದ್ರೆ ಅವ್ರಿಗೊಂದು ಗರ್ವದಿಂದ ಇಲಾಖೆಗೆ ತುಂಬ ಜನ ಬರ್ತಾರೆ. ನಾವೇ ಲೋಕಾಯುಕ್ತಗೆ ಟ್ರಾಪ್ ಆಗಿ, ನಾವೇ ಕ್ರಿಮಿನಲ್ ಜೊತೆ ಸೇರಿಕೊಂಡು ಜೈಲಿಗೆ ಸೇರಿ, ನಾವೇ ಇನ್ಫಾರ್ಮೇಷನ್ FIRನ ಲೀಕ್ ಮಾಡಿ, ನಾವೇ ಅಪ್ಪ ಬಾಪ ನೀನು ಸರೆಂಡರ್ ಆಗು, ನಾವು ಸರೆಂಡರ್ ಮಾಡ್ತೀವಿ, ಸರೆಂಡ್ರಿಗೆ ನಾವೇನು ಮಾಡಬೇಕಂತ ಮಾತಾಡೋರೆಲ್ಲ ಇದ್ದು, ಅಥವಾ ಆರೋಪಿಗಳು ನಿಮ್ಮನ್ನು ಹಿಡಿಯೋದಕ್ಕೆ ಎಲ್ಲ ನಮ್ಮ ಟೀಮ್ ಬರ್ತಾ ಇದೆ, ಸ್ವಿಚ್ ಆಫ್ ಮಾಡ್ಕೊಂಡು ಓಡೋಗಿದೆ ಅಂತ ಹೇಳಿ ಹೇಳೋಂಥವ್ರು ಎಲ್ಲಿ, ಪ್ರಾಣನ್ನು ಪಣಕ್ಕೆ ಇಟ್ಟು ಕೆಲಸ ಮಾಡುವಂಥ ಪೊಲೀಸಲ್ಲಿ, ಎರಡರಲ್ಲಿ ಯಾವ್ದು ಬೇಕು? ಇದರಲ್ಲಿ ಚಾಯ್ಸೇ ಇಲ್ಲ. ಇದರಲ್ಲಿ ಚೆನ್ನಾಗಿ ಕೆಲಸ ಮಾಡೋರು ಮಾತ್ರ ಇಲಾಖೆಯಲ್ಲಿ ಇರೋದಕ್ಕೆ ಸಾಧ್ಯ. ಆ ಥರ ಮೈಂಡ್ ಸೆಟ್ ಯಾರಿದ್ದಾರೋ ಅವರು ದಯವಿಟ್ಟು ತಮ್ಮ ತಮ್ಮ ಜಾಬ್ಗೆ ರಿಸೈನ್ ಮಾಡಿಬಿಟ್ಟು ಅವ್ರ ಜೊತೆ ಸೇರ್ಕೋಬೋದು. ಕಾನೂನು ಎಲ್ಲರಿಗೂ ಸಹ ಏನೋ ಫ್ರೀ ಇದೆ, ಸಿಕ್ಕಿದಾಗ ಕಾನೂನು ಅದ್ರ ಕೆಲಸ ಅದು ಮಾಡುತ್ತೆ ಅಲ್ವಾ ರವಿಶಂಕರ್? ಕರೆಕ್ಟ್ ತಾನೇ? You are free to do your will. ಬಲವಂತವಾಗಿ ಯಾರೂ ಇಲಾಖೆದಲ್ಲಿ ಇರಬೇಕಾಗಿಲ್ಲ. ಸಾವಿರಾರು ಜನ ಕಾಯ್ತಾ ಇದ್ದಾರೆ ಇಲಾಖೆದಲ್ಲಿ ಕೆಲಸ ಮಾಡೋದಕ್ಕೆ. ಸೊ ಮೈಯೆಲ್ಲ ಕಣ್ಣಾಗಿ ನೀವೆಲ್ಲ ಕೆಲಸ ಮಾಡ್ತೀರಂತ, ಇದನ್ನು ಒಂದು ವಾರ್ನಿಂಗ್ ಆಗಿ ನೀವೆಲ್ಲ ತಗೊತೀರ ಅಂತ ಹೇಳಿ, ಸ್ಪೋರ್ಟಿವ್ ಆಗಿ ನೀವು ತಗೊತೀರಂತ ನಾನು ನಂಬಿದ್ದೀನಿ. ನಮ್ಮ ಇಲಾಖೆ ನಮ್ಗೆ ಅನ್ನ ಕೊಡ್ತಿರೋಂಥ ಇಲಾಖೆಗೆ ಯಾವತ್ತೂ ನಿಯತ್ತಾಗಿ ನಾವು ಕೆಲಸ ಮಾಡೋಣ. ಆ ಥರ ಮಾಡಿರೋಂಥ ನಿದರ್ಶನಗಳು ನಮ್ಮ ಜಿಲ್ಲೆಯಲ್ಲಿದೆ, ಅದೇ ನಮ್ಮ ಜಿಲ್ಲೆಗೆ ಹೆಮ್ಮೆ. ಅಂಥವರನ್ನು ಇವತ್ತು ನಾವು ಗೌರವಿಸುವಂಥ ಒಂದು ಕಾರ್ಯಕ್ರಮದಕ್ಕೆ DC ಸಾಹೇಬರು ಬಂದಿದ್ದಾರೆ. I request DSP Kolar to read out the names of the achievers. Thank you.